ನಾನ್ ತಾಲೂಕಿನ ಬಿಇಓ. ನೀನ್ ಜಾಸ್ತಿ ಮಾತಾಡಬೇಡ. ಏನ್ ಬಿಇಓ? ಬಟ್ಟೆ ಬಿಇಓ. ಕುಡ್ಕೊಂಡು ರಾತ್ರಿ ಹೊತ್ತು ಫೋನ್ ಮಾಡ್ತೀನಿ. ನೀ ಬಿಇಓ ನೀನು. ಯಾರು ಹೇಳ್ತಾರೆ ನಿಮಗೆ? ಎಲ್ಲರೂ ಹೇಳ್ತಾರೆ. ಮೈಸೂರಲ್ಲಿ ಪಾಪ ಚಿಕ್ಕ ಹಿಂಸೆ ಅನುಭವಿಸ್ತಾ ಇದ್ದಾರೆ. ಯಾರು?
ಸರ್ ಬೇಡ ಸರ್, ದಯಮಾಡಿ ಸರ್, ದಯಮಾಡಿ ಬೇಡ, ಮಾತಾಡ್ಬೇಡಿ ಸರ್, ಪ್ಲೀಸ್ ಸರ್, ನೀವು ಸರ್ ದಯಮಾಡಿ ಬೇಡ.
ಕ್ರೀಡಾಂಗಣದಲ್ಲಿ ಪ್ರೋಟೋಕಾಲ್ನ ಮೇಂಟೈನ್ ಮಾಡಿಲ್ಲ ಅಂತಕ್ಕಂಥ ಪತ್ರಿಕೆಯನ್ನು ನೋಡಿದ ತಕ್ಷಣ ಗೊತ್ತಾಯಿತು. ಅನೇಕ ಇನ್ವಿಟೇಷನ್ಗಳು ಕಚೇರಿಗೆ ಇನ್ನೊಂದಕ್ಕೆ ಬರ್ತವೆ. ಪ್ರೋಟೋಕಾಲ್ನ ಮೇಂಟೈನ್ ಮಾಡ್ತಕ್ಕಂಥದ್ದು ಇದು ರಾಜ್ಯದ ಶಾಸಕಾಂಗದ ಸಂದೇಶ. ಈ ಸಂದೇಶವನ್ನು ಎಲ್ಲೋ ಒಂದು ಕಡೆ ಶಿಕ್ಷಣ ಇದನ್ನು ಮರೆತು ಯಾವುದೋ ಒಂದು ಜನರಲ್ ಇನ್ವಿಟೇಷನ್ ಅವ್ರ ಮನೆಗೆ ಯಾವುದೋ ಮಾಡಿದ ಥರ ಮಾಡಿದ್ದಾರೆ. ಇದನ್ನು ಸಂಬಂಧಪಟ್ಟ ಮಂತ್ರಿಗಳ ಹತ್ರ, ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಿ ಇದಕ್ಕೆ ಶಿಷ್ಟಾಚಾರವನ್ನು ಉಲ್ಲಂಘನೆ ಆಗಿರೋದಕ್ಕೆ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕು ಅಂತಕ್ಕಂಥದ್ದಕ್ಕೆ ನಾನು ಆಗ್ರಹವನ್ನು ಮಾಡ್ತೇನೆ. ನಾನು ತಾವೆಲ್ಲರೂ ನನ್ನ ಆತ್ಮೀಯರೇ, ಎಲ್ಲಿ ಯಾವುದೇ ಕರೆದರೂ ಯಾವ ಇನ್ವಿಟೇಷನ್ನು ಇನ್ನೊಂದು ಮತ್ತೊಂದನ್ನು ನಾನು ಯಾವತ್ತೂ ಸಹ ಅದನ್ನು ನೋಡಿಲ್ಲ. ನಾನು ಬರ್ತಾ ಇರ್ತೀನಿ ಕರೆದ ತಕ್ಷಣ. ತಾವು ಯಾವುದಕ್ಕೂ ನಾವು ಆದ್ಯತೆಯನ್ನು ಕೊಡಲ್ಲ. ಆದರೆ ಇನ್ವಿಟೇಷನ್ ಇಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅದನ್ನು ನೋಡಲಿಲ್ಲ ಅಂತ ಅಂದರೆ ಅವಮಾನ ಆಗುತ್ತೆ. ಅದನ್ನು ನೋಡಿ ಶಾಸಕಾಂಗಕ್ಕೆ ಏನು ಈ ಕ್ಷೇತ್ರದ ಎಲ್ಲರ ಹೆಸರು ಹಾಕ್ಸಕ್ಕಾಗುತ್ತಾ ಅಂತಕ್ಕಂಥ ಪ್ರಶ್ನೆಯನ್ನು ಮಾಡಿದ್ದಾರೆ. ಎಲ್ಲರ ಹೆಸರು ಹಾಕ್ತಕ್ಕಂಥದ್ದು ಈ ಕ್ಷೇತ್ರದಲ್ಲಿ ಎಷ್ಟು ಜನ ಶಾಸಕ ಯಾರು ಇದ್ದಾರಾ? ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ಸೋರಿದ್ದಾರಾ? ರೋಲ್ ಕಾಲ್ ಮಾಡೋರಿದ್ದಾರಾ? ಇದು ಒಂದು ಪ್ರಶ್ನೆ ನಿಮ್ಮ ಗಮನದಲ್ಲಿರಲಿ. ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು ಏಕೈಕ ಶಾಸಕರು, ಅದು ಯಾರೇ ಸುರೇಶ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಮತ್ತೊಬ್ರು ಇರ್ಬೋದು. ಅದನ್ನು ಪತ್ರಿಕೆಯಲ್ಲಿ ಹಾಕಿಸ್ತಕ್ಕಂಥದ್ದು, ಗೌರವವಾಗಿ ಆಹ್ವಾನ ಮಾಡ್ತಕ್ಕಂಥದ್ದು ಇದು. ಬಟ್ ಆದರೆ ದೈಹಿಕ ಶಿಕ್ಷಕರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ, ಅವರ ಶ್ರಮ ಇದೆ. ಇವತ್ತೇನಾದರೂ ತಾಲೂಕಲ್ಲಿ ಈ ಕ್ರೀಡಾಂಗಣವನ್ನು ಮಾಡಿಕೊಡ್ಬೇಕು ಅಂತಂದರೆ ಅವರ ಒಂದು ಮಾತಿನಿಂದ, ಅವ್ರು ಬಂದು ಕೋರಿಕೆಯಿಂದ ನಾವು ಮಾಡಿಕೊಟ್ಟಿದ್ದೀವಿ. ಅವ್ರ ಬಗ್ಗೆ ನನಗೆ ಗೌರವ ಇದೆ, ಅವ್ರದ್ದು ತಪ್ಪಲ್ಲ. ಯಾವುದೇ ಕಾರಣದಿಂದ ದೈಹಿಕ ಶಿಕ್ಷಕರದ್ದು ತಪ್ಪಲ್ಲ. ಅವ್ರದ್ದು ಶ್ರಮ ಪರಿಶ್ರಮಗಳಿದೆ, ಅವ್ರಿಗೆ ಇದು ಕೊರತೆನೂ ಇದೆ, ಸಿಬ್ಬಂದಿಗಳ ಕೊರತೆನೂ ಇದ್ದರೂ ಸಹ ಇಡೀ ತಾಲೂಕಿನಾದ್ಯಂತ ಅವರು ಇದು ಮಾಡ್ತಕ್ಕಂಥದ್ದನ್ನು ಎಲ್ಲ ಶಾಲೆಗಳಿಗೂ ಸಹ ಡೆಪ್ಟೇಷನ್ ಮಾಡಿ ಕಳಿಸ್ಕೊಡ್ತಕ್ಕಂಥದ್ದು ಇದು ಮಾಡ್ತಾ ಇದ್ದಾರೆ. ಆದರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಉಡಾಫೆ ವರ್ತನೆಯನ್ನು ತೋರ್ತಕ್ಕಂಥದ್ದು
ಮಾಡಿದ್ದೀವಿ. 11 ಕೂಡ ಕೊಡಲ್ಲ ಇದೆ ಆಹ್ವಾನ ಪತ್ರಿಕೆಯನ್ನು ಕೊಟ್ಟಿದ್ದೀವಿ. ಈ ಥರ ಆಹ್ವಾನ ಮಾಡ್ತೀವಿ ಅಂತೇಳಿ ಈಗಾಗಲೇ MLA ಅವರ ಗಮನಕ್ಕೆ ತಂದಿದ್ದೀವಿ. ಶಾಸಕರ ಅನುಮತಿಯನ್ನು ಪಡೆದಿದ್ದೀವಿ, ಇದಕ್ಕೂ ಕೂಡ ಅನುಮತಿಯನ್ನು ಪಡೆದಿದ್ದೀವಿ. ಅವರು ಮಾಡ್ತಿರೋಂಥ ಆರೋಪಗಳು ಆಧಾರರಹಿತವಾದಂಥದ್ದು, ಪೂರ್ವಗ್ರಹ ಪೀಡಿತ ಆದಂಥದ್ದು. ಯಾವ್ದಾದ್ರು ಒಬ್ಬ ಶಿಕ್ಷಕ ಅವ್ರು ಹೇಳಿದ ಆರೋಪವನ್ನು ಹೇಳಿದರೆ, ಯಾರೋ ಬೇರೆ ಹೇಳಿದಂಥ ಆರೋಪಗಳನ್ನ ಇವರು ಇಲ್ಲಿ ಹೇಳೋ ತಮ್ಮ ಮುಂದೆ ಮಾಧ್ಯಮ ಮುಂದೆ ಹೇಳೋದಕ್ಕಿಂತ ಒಬ್ಬ ಶಿಕ್ಷಕರವರು ಯಾರಾದ್ರು ಬಂದು ಹೌದು ನನಗೆ ತೊಂದರೆ ಆಗಿದೆ ಅಂತ ಹೇಳಿದರೆ, ಇಲ್ಲಿ ಸಾಕಷ್ಟು ಜನ ಶಿಕ್ಷಕರಿದ್ದಾರೆ, ಒಬ್ಬರಾದ್ರೂ ಬಂದು ಹೇಳಿದರೆ ನಾನು ಅದನ್ನು ಒಪ್ತೀನಿ. ಆದರೆ ಯಾವುದೋ ಪೂರ್ವಗ್ರಹವಾಗಿ ಯಾವುದೇ ದುರುದ್ದೇಶದಿಂದ ನಾನು ಬರುವಾಗ ಅವರಿಗೆ ಬಹುಶಃ ಇಷ್ಟ ಇರಲಿಲ್ಲ ಇಲ್ಲಿಂದ. ಆದರೆ ನಮ್ಮ ಊರು ಸ್ಥಳೀಯವಾಗಿರಬೇಕು ಅಂತ ಹೇಳಿ ನನ್ನ ಕೌಟುಂಬಿಕ ದೃಷ್ಟಿಯಿಂದ ನಾನು ಈ ಪ್ಲೇಸನ್ನು ಆಯ್ಕೆ ಮಾಡಿಕೊಂಡೆ. ನನ್ನ ಮಕ್ಕಳು ಹೊರಗಡೆ ಎಲ್ಲ ಓದ್ತಾ ಇದ್ರು, ನಮ್ಮ ಮನೆಯವರೊಬ್ಬರೇ ಇದ್ರು ಅನ್ನೋ ಕಾರಣಕ್ಕೆ ಪತಿ ಪತ್ನಿ ಪ್ರಕರಣದಲ್ಲಿ ಹಾಕೊಂಡು ನಾನು ಈ ಕ್ಷೇತ್ರಕ್ಕೆ ಬಂದೆ. ಬರುವಾಗಲೂ ಕೂಡ ಸಾಕಷ್ಟು ವಿರೋಧ ಮಾಡಿದ್ರು ಅವರು, ಇವರು ಬರಬಾರ್ದು ಅಂತ ಹೇಳಿ. ಆದರೂ ಕೂಡ ನಾನು ಇಲ್ಲಿಗೆ ಬಂದು ಒಂದು ವರ್ಷದಲ್ಲಿ ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ, ಇಡೀ ರಾಜ್ಯದಲ್ಲಿ ನಾನು ಶಿಕ್ಷಕರ ಪರವಾಗಿ ಕೆಲಸ ಮಾಡಿದ್ದೀನಿ. 30ನೇ ತಾರೀಕಿನೊಳಗೆ ಸಂಬಳವನ್ನು ಕೊಡಿಸಿದ್ದೀನಿ. ಯಾವುದೇ ಒಂದು ಕಡತ ಕೂಡ ನಮ್ಮಲ್ಲಿಲ್ಲ. ಎಲ್ಲದನ್ನು ಕೂಡ ಶಿಕ್ಷಕ ಸ್ನೇಹಿಯ ಕೆಲಸ ಮಾಡಿದ್ದೀನಿ. ಆ ಕಾರಣಕ್ಕಾಗಿ ನನ್ನ ಶಿಕ್ಷಕರು ಯಾರಾದರೂ ಒಂದು ಆರೋಪ ಮಾಡಿದರೆ, ಎಲ್ಲ ಪ್ರಶಸ್ತಿ ಮತ್ತೊಂದು ವಿಚಾರದಲ್ಲೆಲ್ಲ ಗೊಂದಲ ಆಗಿತ್ತು. ನಾನು ಯಾವುದನ್ನು ಕೂಡ ರೆಕಮೆಂಡ್ ಮಾಡಲಿಲ್ಲ. ಇಂಥರಿಗೆ ಪ್ರಶಸ್ತಿ ಕೊಡಬೇಕು ಅಂತ ಅವ್ರು ಹೇಳಿದಾಗ ನಾನು ರೆಕಮೆಂಡ್ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನಿಯಮ ಇದೆ, 6 ಪ್ರಶಸ್ತಿಗಳನ್ನು 6 ಪ್ರಪೋಸಲನ್ನು ಕಳಿಸ್ಬೇಕು ಅಂತ ಇದೆ, ಕಳಿಸ್ಕೊಟ್ಟಿದ್ದೀನಿ. 4 ಪ್ರಪೋಸಲ್ನ ಹೈಸ್ಕೂಲಿಗೆ ಕಳಿಸ್ಬೇಕು ಅಂತ ಹೇಳಿ ಕಳಿಸ್ಕೊಟ್ಟಿದ್ದೀನಿ. ಆವಾಗಲೂ ಕೂಡ ಕೇಳಿದ್ರು ಅವರು, ಯಾಕೆ ನೀವು ನಾನು ಹೇಳಿದ್ದನ್ನು ಕಳಿಸ್ಕೊಡ್ಲಿಲ್ಲ ಅಂತೇಳಿ. ಸೊ ಆ ಕಾರಣಕ್ಕಾಗಿ ನಿನ್ನೆ ಎಲ್ಲ ಪ್ರಶಸ್ತಿ ಪ್ರದಾನ ಆದಮೇಲೆ ಅಲ್ಲಿಂದ ನಿನ್ನೆಯಿಂದಲೂ ಕೂಡ ನನ್ನ ಮೇಲೆ ಅವರು ಮೈಗೆ ಪ್ರಾರಂಭ ಮಾಡ್ತಾ ಇದ್ದಾರೆ.